ಸ್ನೇಹಿತರೆ, ಏ ಇನ್ನೊಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳಕ್ಕಾಗಲ್ಲ ನಿಮ್ಗೆ. ಏಯ್ ಕೂತ್ಕೊಳ್ಳ, ಅವ್ನು ಯಾರವನು? ಯಾಕೆ ಬರ್ತೀರಿ ನೀವು ಇಲ್ಲಿಗೆ?
ಒಂಥರ ದೊಡ್ಡ ಅಟಮ್ ಬಾಂಬ್ ಇದ್ದಂಗೆ ಸರ್ ಇವರು.
ಯಾರ ಕಳಿಸೋಣ ಆಚೆಗೆ.
ಬರೀ ಇಂಥದೆಯಾ?
ಗಿಲ್ಲಿ ಎದೇಳಿ ಮೇಲೆ ಹೇಳಿ, ರೆಸ್ಪೆಕ್ಟ್ ಅಂದ್ರೆ ಏನು?
ರೆಸ್ಪೆಕ್ಟ್ is
ನಿಮ್ಮ ಭಾಷೆಯಲ್ಲಿ ರೆಸ್ಪೆಕ್ಟ್ ನೀವೇನ್ ಅರ್ಥ ಮಾಡ್ಕೊಂಡಿದ್ದೀರೋ ಹೇಳಿ. ರೆಸ್ಪೆಕ್ಟ್
ರೆಸ್ಪೆಕ್ಟ್ ಅಂದ್ರೆ ಮರ್ಯಾದೆ.
ಹಾ, ಹೇಳಿ.
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಓಕೆ.
ಲೋ ರಘು ಅಂದ್ರೆ ರೆಸ್ಪೆಕ್ಟ್ ಅಲ್ಲ ಅದು. ರಘು ಸರ್ ಅಂದ್ರೆ ಒಂದು ರೆಸ್ಪೆಕ್ಟ್. ಏ ಮಗ ರಘು ಬಾರ, ಏ ನೀನ್ ಆ ಪ್ರಿನ್ಸಿಪಲ್ ಬಾ ಅಂದ್ರೆ ರೆಸ್ಪೆಕ್ಟ್ ಅಲ್ಲ ಸರ್ ಅದು. ರೆಸ್ಪೆಕ್ಟ್ ಅಂದ್ರೆ ಪ್ರಿನ್ಸಿಪಲ್ ರಘು ಸರ್ ಬನ್ನಿ ಸರ್.
ಕ್ಲಾಸ್ ಆಚೆ ಹೋಗಿ.
ಬಿಗ್ ಬಾಸ್, ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ, ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ ಬಿಗ್ ಬಾಸ್. ರಕ್ತ ಬರ್ತಾ ಇದೆ, ಬ್ಲಡ್ ಫ್ಲೋ ಆಗ್ತಿದೆ. ನಾನು ಇದನ್ನ ಒಪ್ಪಲ್ಲ ಬಿಗ್ ಬಾಸ್, ನಾನು ಕೇಸ್ ಹಾಕ್ತೀನಿ. ನಾನು ಇದನ್ನ ಒಪ್ಪಲ್ಲ. ನಿನಗೆ ತೋರ್ಸೋ ಅವಶ್ಯಕತೆ ಇಲ್ಲ.
ಮೇಡಮ್ ನನಗ್ ತೋರಿಸಿ.
ಯಾರ್ ನೀನು?
ನಾನ್ ಗಿಲ್ಲಿ.
ನಿನ್ಗೆ ಯಾಕೆ ತೋರಿಸ್ಬೇಕು?
ಸರಿ, ಚಂದ್ರನಿಗೆ ತೋರ್ಸುರಿ. ಮೇಡಮ್ ಏನಾಯ್ತು ಏನಾಯ್ತು?
ಅಷ್ಟೇ.
ಹೋಗಿಲ್ಲಿ ಸಪ್ಪದ ಮಾರಿ ಮಾಡಿ ಕುಂತೆಲ್ಲಿ ನೀ ಕುಂತೆಲ್ಲಿ, ಏನಾಯ್ತು ಇದೇನಾಯ್ತು ಕ್ಯಾಪ್ಟನ್ಸಿ ಟಾಸ್ಕು ಏನಾಯ್ತು?
ಗೆಲ್ಲುವೆ ಒಂದು ದಿನ ಗೆಲ್ಲಲೇಬೇಕು. ಮೊದ್ಲು ಯಾವನ್ ಗೆದ್ದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಲ್ಲ ಕೊನೆಯಲ್ಲಿ ಯಾವನ್ ಬಿದ್ದ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಯ್ತದ ರಘು.
Wait a minute. Who are you?
Open ಮಾಡ್ತಿದ್ದೀರಾ?
ಹೌದಾ?
ಹೌದು.
ಓಕೆ.
ಹೌದು.
ಹೌದು.
ಓಕೆ.
ರಘು, ನೀನಿನ್ನು ಮಗು.
ಏನ್ ಮಾಡ್ತೀಯಾ? ಬ್ರಹ್ಮನ್ ಮಿಸ್ಟೇಕ್ ಹೆಣ್ಣಾಗುಟ್ಬಿಟ್ಟಿದ್ಯಾ?
ಹಳ್ಳಿ ಜನ ಒಳ್ಳೆ ಜನ, ತಳುಕು ಬಳುಕು ತಿಳಿಯದಂತ ಮುಗ್ಧರು.
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡ್ಬೇಕು.
ಹಾಡ್ತಾನೆ, ಕುಣಿತಾನೆ, ನಗ್ತಾನೆ, ನಗಿಸ್ತಾನೆ, ಒಳ್ಳೆ ಪಾದ್ರಸ ಪಾದ್ರಸ ಕಣವನು.
ಅಲ್ಲಿ ಬೇ ನಿಮಗೆ ಹೆಂಗಾರ ತಿಳಿತ ಹೆಣ್ಮಕ್ಳು ಎಕಡೆ ಬೇಕಾ ಕಡೆ ಮತ್ ನಮ್ಮ ಹೊಲ್ದಾಗ ಬಂದು ಎಕಡೆ ಬೇಕಾ ಕಡೆ ಮಾತಾಡ್ತಾಳ.
ತಲಿ ಮೆಂಟಲ್ ಐತೆ ಆಕಿಂದು, ಒಂದ್ ಸ್ವಲ್ಪ ಕುಡ್ಕೊಂಡ್ ಹೊಕ್ಕೇನ, ಏನ್ ಬಾಳ ಇಲ್ಲ. ಏ ಮೆಂಟಲ್ ಯಾಕಿರ್ತದ ನಿನ್ನ ಹೊಚ್ಚಿ ಎಲ್ಲಿ ತಂದಿಟ್ಟು ಏರ್ ಪುಣ್ಯ ಅದ ಅಚ್ಕಡೆ ನಡಿ ಬಗ್ಗಪ್ಪ ಹರ್ಕೊಂಡ್ ಹೋಗೋಣ.
ಮತ್ತೆ ಅಲ್ಲೇ ಬಸಪ್ಪನ ಹೊಲ್ದಾಗ ಹರಿಬೇಕು, ಇಲ್ಲಿ ನಮ್ಮ ಹೊಲ್ದಾಗ ಎದಕ್ ಬಂದಿದಿ?
ನಿನ್ನಂತ ಚಾನೆಲ್ಗಳು ನೂರ್ ನಾನ್ ಮಾಡ್ಬೋದು. ನಂತರ ನೀನು ನೂರು ಸಿನಿಮಾನ ಇದೇ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ, ನನ್ನ ವಯಸ್ಸಿಗೆ ಮೂವತ್ತೊಂಬತ್ತು ನಲ್ವತ್ತು ವರ್ಷಕ್ಕೆ ನೀನ್ ನೂರ್ ಸಿನಿಮಾ ನೀನ್ ಮಾಡ್ಬಿಡು, ನಿನಗೆ ಇದೇ ಚಾಲೆಂಜ್. ಇನ್ನೋಸೆಂಟ್ಗೆ ನಾನು ಇನ್ನೋಸೆಂಟ್, ರಾಕ್ಷಸಿಗೆ ನಾನು ರಾಕ್ಷಸೇ ಆಗ್ತೀನಿ. ಓಕೆ, ಮತ್ತೊಂದ್ಸತಿ ನಿಮ್ಗೆ ನೀವು ಸಿನಿಮಾ ಸಿನಿಮಾ ಅಂತ ಹೇಳ್ತೀರಲ್ವಾ, ನಿಮ್ಗೆ ಇದೇ ಮನೆ ಮನೆ ಕಳ್ಸ್ ನಂತರನೇ ನಾನು ಹೋಗ್ತೀನಿ ಅಂತ ಇದೇ ನಿಮ್ಗೆ ನಾನು ಹೇಳುವ ಚಾಲೆಂಜ್.
ನಿಮ್ ವಯಸ್ಸೆಷ್ಟು? ಗಾಬರಿ ಆಗ್ಬೇಡಿ, ನೀವು ಹುಟ್ಟಿದ ವರ್ಷ ಯಾವ್ದು?
ಅದೇ ಯಾಕೆ ಅಂತ
ಏನೂ ಇಲ್ಲ, ಸಿಂಪ್ಲಿಸಿಟಿ ಫಸ್ಟ್ ಹುಟ್ಟಾ ಇಲ್ಲ ನೀವು ಫಸ್ಟ್ ಹುಟ್ಟಿದ್ರ ಅಂತ ತಿಳ್ಕೊಳಕ್.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ?
ಬಿಡಿ ಆದ್ರೂ ಸೇರ್ತೀನಿ, ರಮ್ ಆದ್ರೂ ಕುಡಿತೀನಿ, ನಿಂಗೇನ್ ಚಿಂತೆ ಇಲ್ಲ, ಯಾಕ್ಲೇನೆ ನಿನ್ನ ಬುನ್
ಸಿಗರೇಟ್ ಆದ್ರೂ ಸೇರ್ತೀನಿ, ಬಿಯರ್ ಆದ್ರೂ ಕುಡಿತೀನಿ,
ಬಿಡಿ ಆದ್ರೂ ಸೇತ್ಕೋ, ಗಾಂಜನಾದ್ರೂ ಹೊಡ್ಕೋ, ನಮ್ಮ ಅವನ ವಿಷಯಕ್ಕೆ ಯಾಕೆ ಬತ್ತಿಲೆ ಯಾಕ್ಲೆ ನಿನ್ನ ಹಿಂದೆ ನಿಮ್ಮ ಅವ್ವಂಗ್ ಕೂರ್ಸ್ಕೊಂಡು ಊರವ್ರ ಅವ್ವನ್ ಬಗ್ಗೆ ಎಲ್ಲಾ ಮಾತಾಡ್ತಿದ್ಯಲ್ಲ ಡಾರ್ಲೆ.
ಅಪ್ಪಿ ತೂಪು ತಗೋಬೇಡಪ್ಪಿ.
ಹೇಳಿಲ್ಲ.
ಕೇಳಿ ಕೇಳಿ ಉತ್ತರ ಕರ್ನಾಟಕ ಹುಲಿ ಐತಿ, ತಾಳ್ಮೆ ಅನ್ನೋದು ಗ್ರಾಮ್ ಲೆಕ್ಕದಾಗಿದ್ರ ಕೋಪ ಅನ್ನೋದು ಕೆಜಿ ಲೆಕ್ಕದಾಗ ಐತಿ. ತಲಿ ಕೆಟ್ಟ ಕೆರೆ ಹಿಡಿತಪ್ಪ ಜ್ವರ ಬಿಡ್ಸೋದು ಗ್ಯಾರಂಟಿ.
ಹೆಚ್ಚು ಕಡಿಮೆ ಮಾತಾಡಿರ ನಿನ್ನ ಪುಚ್ಚ ತಿಳತಾವ, ರೊಚ್ಚಿ ಗೆದ್ದ ಕಡದ ಓದಕಿ ನಲಕ ಹಾಕತೇವ.
ನಮ್ಮ ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದೆ.
ನಮ್ ತಂದೆ ತಾಯಿ ಬಗ್ಗೆ ಮಾತಾಡೋದು ನೀವ್ಯಾರು ಸರ್?
ರೆಸ್ಪೆಕ್ಟ್ ಯಾವತ್ತೂ ನಾವ್ ಯಾರಿಂದನೂ ಕೇಳಕ್ ಆಗಲ್ಲ.
ಮತ್ ನನ್ನಿಂದ ಹೆಂಗ್ ಕೇಳ್ತಾ ಇದೀರ ನೀವು?
ನೀವು ಗಿಲ್ಲಿ ತರ ಆಗ್ಕೂಡ್ದು.
ಮತ್ತೆ ಯಾಕೆ ಅವ್ರನ್ನ ಕಾಲೇಜಲ್ಲಿ ಕೇಳಿದ್ರ?
ಅದಕ್ಕೆ ಆಚೆ ಇಟ್ಟಿರೋದು. ಆಚೆ ಆಚೆ ಆಚೆ.
ಇಲ್ಲಿ ನೋಡಿ, ನೀವು
ಮೊದಲೇ ಈ ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಫನಿ ಕಮೆಂಟ್ಸ್ ಓದೋಣ.
ಏರು ಧ್ವನಿಯಿಂದ ನೀವ್ ಯಾರು ಕೂಡ ಮಾತನಾಡಬಾರ್ದು. ಕಾವ್ಯ, ನಾನ್ ನಿನ್ ಜೊತೆನೂ ಮಾತಾಡ್ತಿರೋದು, ನೀನ್ ಹಿಂಗೆ ಹಿಂಗೆ ಅಂದ್ರೆ ನಾನ್ ಮಾತಾಡಲ್ಲ.
ಕೇಳಿಸ್ಕೊತಿದ್ದೀನಿ.
ಕೇಳಿಸ್ಕೋಬೇಕು. ಇಲ್ಲಿ ನೋಡು, ಇಲ್ಲಿ ನನ್ ಕಣ್ಣಿದೆ ಅಲ್ವಾ, ನನ್ ಕಣ್ಣನ್ ನೋಡು, ನನ್ ನನ್ನ ನೋಡ್ಬೇಕು, ನನ್ನ ನೋಡು, ನನ್ನ ನೋಡುಮ್ಮ, ನನ್ನ ನೋಡು, ನನ್ನ ಇಲ್ಲ ಇಲ್ಲ ನನ್ನ ನೋಡು, ನನ್ಗೇನು ಆರ್ಗ್ಯೂ ಮಾಡ, ನನ್ನ ನೋಡು.
ಕೇಳಿಸ್ಕೊಳ್ಳೋದು ಕಿವಿಲಿ ಮೇಡಮ್, ಕಣ್ಣಲ್ಲಿ ಅಲ್ಲ. ಇವಳಿಗೆ ಯಾರಾದ್ರೂ ಊಟ ಹಾಕ್ರೋ, ಊಟ ಊಟ ಅಂತಾಳೆ.
ಕಾಲ್ ಕೆರ್ಕೊಂಡು ಜನಕ್ಕೆ ಹೋಗೋದು ಅಂದ್ರೆ ಇದೆ ಅನ್ಸುತ್ತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ರಾಗಿನ ಹೊಲದಲ್ಲಿ ಬೆಳಿತಾರೆ, ನೆಲದ ಮೇಲೆ ಭೂಮಿ ಮೇಲೆ ರಾಗಿ ಬೆಳಿತಾರೆ. ಫಸ್ಟ್ ರಾಗಿನ ಚೆಲ್ತಾರೆ, ಆಮೇಲೆ ಪೈರ್ ಕಿತ್ ನಾಟಿ ಮಾಡ್ತಾರೆ, ಆಮೇಲೆ ರಾಗಿ ಬೆಳೀತದೆ, ರಾಗಿ ಗಿಡ ಆಯ್ತದೆ, ಗಿಡ ಮರ ಆಯ್ತದೆ, ಮರದ ಮೇಲೆ ರಾಗಿ ಬೆಳೆದಿರ್ತಾರೆ. ಮರ ಹತ್ಬಿಟ್ಟು ರಾಗಿನೇ ಕಿತ್ಕೋಬೇಕು ನಾವು, ಸರಿಯಾ? ಎಳ್ನೀರ್ ಮರ ಇರ್ತದಲ್ಲ, ಆ ತರ ರಾಗಿ ಮರ ಐತೆ, ಸರಿಯಾ? ಆ ಮರ ಹತ್ಬಿಟ್ಟು ರಾಗಿನ ಕಿತ್ಕೊ.
A few moments later.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅಪ್ಪ ಕರಿತಾರ ನೋಡು, ದೊಡವ ಚಿಕ್ಕವ ಇಬ್ರು, ಆ ಕಡೆ ಇರೋ ದೊಡವ, ಈ ಕಡೆ ಇರೋ ಚಿಕ್ಕವ ಕರಿತಾರ ನೋಡು.
ಎಲ್ಲೋಗಿದೆ ನೀನು ಇಷ್ಟು ದಿನ? ಎರಡು ದಿನದಿಂದ ಉದ್ಭವ ಆಗ್ಬಿಟ್ಟಿದ್ದೆ.
ನಮ್ ಕಡೆ ಒಂದ್ ಇದು ಹೇಳ್ತಿದ್ದೋ ಚಿಕ್ಕ ವಯಸ್ಸಲ್ಲಿ, ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗ ಸೊಪ್ಪು, ನೀವು ಮಾಡಿದ ತಪ್ಪು.
ಬೋನಲ್ಲಿದ್ರು
ಬಂದು ನೋಡ್ರಿ ಹಂದಿ.
ಎಂತ ಗೊತ್ತುಂಟಾಗ
ಮುಖ ನೋಡು.